ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಕುಡ್ಲಡ್ ಸುದ್ದಿಗೋಷ್ಠಿ ನಡಪಾಯೆರ್. ಸುದ್ದಿಗೋಷ್ಠಿಡ್ ಕುಮಾರ ಪರ್ವತದ ಚಾರಣದ ಸಾದಿಡ್ ಜನಕ್ಲೆಡ್ದ್ ಪ್ರಕೃತಿಗ್ ಆಪುನ ತೊಂದ್ರೆದ ಬಗ್ಗೆ ಪಾತೆರಿಯೆರ್. ಚಾರಣನ್ ನಿಯಂತ್ರಣ ಮಲ್ಪರೆ ಬೋಡಾದ್ ಬೊಕ್ಕ ಕರಾವಳಿ ನಿಯಂತ್ರಣ ವಲಯಡು ಕೆಲವು ಕಡೆ ಕಟ್ಟಡ ನಿರ್ಮಾಣ ಆತುಂಡು. ಈ ಬಗ್ಗೆ ವರದಿ ಬತ್ತುಂಡ ಸೂಚಿಸವೊಡು ಪಂದ್ ಅಧಿಕಾರಿಲೆಗ್ ಸೂಚನೆ ಕೊರ್ತೆ. ಚಾರಣ ಮಲ್ಪುನ ಜಾಗಡು 3 ಎಕರೆಡ್ದ್ ಕಮ್ಮಿ ಜಾಗಡು ಸಾಗುಳಿ ಮಲ್ಪುನ ಕೃಷಿಕೆರುಲ್ಲೆರ್. ಅಕ್ಲೆಗ್ ಒವ್ವೇ ನಮೂನಿದ ತೊಂದರೆ ಆವಂದಿಲಕ ಕಾಡನ್ನು ಒತ್ತುವರಿ ಮಲ್ಪರೆ ಸೂಚನೆ ಕೊರ್ತೆ. ಅಂಚೆನೆ ಕರಾವಳಿನ್ ಪ್ಲಾಸ್ಟಿಕ್ ಮುಕ್ತ ನಗರ ಮಲ್ಪುನ ಗುರಿ ಉಂಡು ಪಂದ್ ಸುದ್ದಿಗೋಷ್ಠಿಡ್ ಪಂಡೆರ್.
ನಾನು ಸಚಿವನಾದ ಬಳಿಕ ಬ್ಯಾಂಗ್ಳೂರಿನಲ್ಲಿ Dakshina Kannada ದ ಬಗ್ಗೆ ಭಾಳಷ್ಟು ಸಲ ಪ್ರಗತಿ ಪರಿಶೀಲನೆ ಮಾಡಿದ್ದೇನೆ. ಖುದ್ದಾಗಿ ಪ್ರಪ್ರಥಮ ಬಾರಿಗೆ ಬಂದಿದ್ದೇನೆ. ನಿನ್ನೆ ಧರ್ಮಸ್ಥಳಕ್ಕೆ ಮತ್ತು ಕುಕ್ಕೆ ಸುಬ್ರಹ್ಮಣ್ಯಂ ದೇವಸ್ಥಾನಕ್ಕೆ ಹೋಗಿ ಆಶೀರ್ವಾದ ಪಡೆದಿದ್ದೇನೆ. ನಾನು ಸಚಿವನಾದ ಮೇಲೆ ಕರ್ನಾಟಕ ರಾಜ್ಯದಲ್ಲಿ 5 ನಗರಗಳನ್ನು ಏಕಬಳಕೆ ಪ್ಲಾಸ್ಟಿಕ್ ಮುಕ್ತ ಮಾಡಬೇಕು ಅಂತೇಳಿ ಘೋಷಣೆ ಮಾಡಿ ಅದರಲ್ಲಿ ಧರ್ಮಸ್ಥಳವನ್ನು ಆಯ್ಕೆ ಮಾಡಿದೆ. ನಿನ್ನೆ ಧರ್ಮಸ್ಥಳದಲ್ಲಿ ಈ ಏಕಬಳಕೆ ಪ್ಲಾಸ್ಟಿಕ್ ಮುಕ್ತ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಒಂದು ಅಭಿಯಾನವನ್ನು ಪ್ರಾರಂಭ ಮಾಡಿದ್ದೇವೆ. ಜನರಲ್ಲಿ ಅರಿವು ಮೂಡಿಸುವಂಥದ್ದು, ಜಾಗೃತಿ ಮೂಡಿಸುವಂಥದ್ದು, ಕಾಯ್ದೆ ಕಾನೂನುಗಳಿದ್ದಾವೆ, ಅದನ್ನು ಯಥಾವತ್ತಾಗಿ ಅನುಷ್ಠಾನ ಮಾಡಬೇಕು ಅಂತ ಹೇಳಿದರೆ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಮತ್ತು ಜಿಲ್ಲಾಡಳಿತದ ಮತ್ತೆಲ್ಲ ಸ್ವಯಂ ಸೇವಾ ಸಂಘ ಸಂಸ್ಥೆಗಳ ಸಹಕಾರ ಅವಶ್ಯಕತೆ ಇದೆ. ಅದನ್ನು ಮಾಡಬೇಕು ಅನ್ನುವಂಥ ಒಂದು ಸೂಚನೆಯನ್ನು ನಾನು ಕೊಟ್ಟಿದ್ದೇನೆ. ಜೊತೆಯಲ್ಲಿ ನಿನ್ನೆ ಇತ್ತೀಚೆಗೆ ನಮ್ಮ ಕುಮಾರ ಪರ್ವತದ ಚಾರಣ ಪಥದಲ್ಲಿ ಇನ್ನು ಭಾಳಷ್ಟು ಜನಜಂಗುಳಿ ಆಗಿ ನಮ್ಮ ಪರಿಸರಕ್ಕೆ ಹಾನಿ ಆಗ್ತದೆ ಅನ್ನುವಂಥ ಒಂದು ಆತಂಕ ಭಾಳಷ್ಟು ಜನ ನಮ್ಮ ಪರಿಸರವಾದಿಗಳು ಅವರು ಮಾಧ್ಯಮದಲ್ಲಿ ಒಂದು ಅನಿಸಿಕೆಯನ್ನು ತೋರಿದರು. ಹೀಗಾಗಿ ನಾನು ಇಲ್ಲೇನು ನಮ್ಮಲ್ಲಿರುವಂಥ ಏನು ಚಾರಣ ಪಥಗಳಿದ್ದಾವೆ ಇಡೀ ರಾಜ್ಯದಲ್ಲಿ, ವಿಶೇಷವಾಗಿ Dakshina Kannada ಜಿಲ್ಲೆಯಲ್ಲಿ, ಇದಕ್ಕೆ ರೆಗ್ಯುಲೇಟ್ ಮಾಡಬೇಕು ಮತ್ತು ಆನ್ಲೈನ್ ಮುಖಾಂತರ ಮಾಡಬೇಕು. ಎಷ್ಟು ಜನ ಪ್ರವಾಸಿಗರಿಗೆ ಅವಕಾಶ ಕೊಡಬೇಕಾಗಿದೆ ಅಂತೇಳಿ ಹೇಳಿ ಸಮಗ್ರವಾದಂಥ ಒಂದು ತಕ್ಷಣವೇ ಅಧ್ಯಯನ ಮಾಡಿ ವರದಿಯನ್ನು ಸಲ್ಲಿಸಿ ಅದನ್ನು ಜಾರಿಗೆ ತರಬೇಕು ಅನ್ನುವಂಥ ಸೂಚನೆಯನ್ನು ಕೊಟ್ಟಿದ್ದೇನೆ. Dakshina Kannada ಜಿಲ್ಲೆಯಲ್ಲಿ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹೆಚ್ಚಿನ ಒಂದು ಅರಣ್ಯ ಪ್ರದೇಶ ಇದೆ. ಇಲ್ಲಿ ಇಂಥ ಒಂದು ಚಾರಣ ಪಥಗಳು ಭಾಳಷ್ಟು ಇವತ್ತು ಯಾರೂ ಹೋಗದೇ ಇರುವಂಥ ಪ್ರದೇಶಗಳಿದ್ದಾವೆ. ಭಾಳಷ್ಟು ಜನ ಪ್ರವಾಸಿಗರು ಇಲ್ಲಿ ಬರಬೇಕು ಅನ್ನುವಂಥ ಇಚ್ಛೆಯನ್ನು ವ್ಯಕ್ತಪಡಿಸ್ತಾರೆ. ಇದನ್ನು ಅಭಿವೃದ್ಧಿಪಡಿಸಲಿಕ್ಕೆ, ಇದನ್ನು ಇನ್ನೂ ಉತ್ತಮ ರೀತಿಯಲ್ಲಿ ಜನರಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ಇವತ್ತು ಇದರ ಬಗ್ಗೆ ಸಮಗ್ರವಾದಂಥ ಒಂದು ವಿಸ್ತೃತ ಯೋಜನಾ ವರದಿ ತಯಾರು ಮಾಡಿ ಸರ್ಕಾರಕ್ಕೆ ಸಲ್ಲಿಸಿ ಅದನ್ನು ಮಂಜೂರಾತಿ ಮಾಡಿ ಮುಂಬರುವಂಥ ದಿನಮಾನಗಳಲ್ಲಿ ಅದನ್ನು ಅಭಿವೃದ್ಧಿಪಡಿಸ್ತೀವಿ ಅಂತೇಳಿ ಈ ಭಾಗದ ಜನರಿಗೆ ನಾನು ವಿಶ್ವಾಸವನ್ನು ಕೊಡ್ತಾ ಇದ್ದೇನೆ. ಇವತ್ತು ಇಲ್ಲಿ ಏನು ಕರಾವಳಿ ನಿಯಂತ್ರಣ ವಲಯದಲ್ಲಿ ಅನೇಕ ಕಡೆ ನಾವು ನೋಡ್ತಾ ಇದ್ದೀವಿ, ನಿಯಮ ಉಲ್ಲಂಘಿಸಿ ನಿರ್ಮಾಣ ಮಾಡಿರುವ ಕಟ್ಟಡಗಳ ಬಗ್ಗೆ. ಸುಮಾರು ಕಟ್ಟಡಗಳು ಈ CRZ ನಿಯಮ ಬರೋಕ್ಕಿಂತ ಪೂರ್ವದಲ್ಲಿ ನಿರ್ಮಾಣ ಮಾಡಲಾಗಿದೆ. CRZ ಇವತ್ತು ನಿಯಮಗಳು ಅನುಷ್ಠಾನ ಬಂದ ಮೇಲೂ ಕಟ್ಟಡಗಳ ನಿರ್ಮಾಣ ಆಗಿದೆ. ಇದ್ರ ಬಗ್ಗೆ ಇವತ್ತು ಭಾಳಷ್ಟು ಕಡೆ ದೂರುಗಳು ಬಂದಿದೆ, NGTಯಲ್ಲೂ ದೂರುಗಳು ಹೋಗ್ತಾ ಇದೆ. ಹೀಗಾಗಿ ಸಮಗ್ರವಾದಂಥ ಒಂದು ವರದಿ ತಯಾರು ಮಾಡಿ ಸರ್ಕಾರಕ್ಕೆ ವರದಿ ಸಲ್ಲಿಸಲು ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ. ಮತ್ತು ಈ ಭಾಗದಲ್ಲಿ ಕಡಲ ಕೊರೆತ ತಡೆ ಆಗಲಿಕ್ಕೆ ಮ್ಯಾಂಗ್ರೂವ್ಸನ್ನು ಬೆಳೆಸಲಿಕ್ಕೆ ನಾನು ನಮ್ಮ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೇನೆ ಹೆಚ್ಚಿನ ರೀತಿಯಲ್ಲಿ. ನಾನು ನಿನ್ನೆ ಬಂದಂಥ ಸಂದರ್ಭದಲ್ಲಿ ಅನೇಕ ಕಡೆ ಭಾಳಷ್ಟು ಜನ ನನಗೆ ಮನವಿಯನ್ನು ಸಲ್ಲಿಸಿದ್ದಾರೆ. ಈ ಭಾಗದಲ್ಲಿ ಯಾರು 3 ಎಕರೆಗಿಂತ ಕಡಿಮೆ ಇವತ್ತೇನು ಬೇಸಾಯ ಮಾಡ್ತಕ್ಕಿರ್ತಕ್ಕಂಥ ಬುಡಕಟ್ಟು ಸಮುದಾಯದವರು, ರೈತ ಸಮುದಾಯದವರು ಇದ್ದಾರೆ. ಇವತ್ತು ಅವರಿಗೂ ತೊಂದರೆ ಆಗದ ರೀತಿಯಲ್ಲಿ ಅದರ ಒಂದು ವರದಿ ಸಲ್ಲಿಸಲಿಕ್ಕೆ ಹೇಳಿದ್ದೇನೆ. ಮತ್ತು ಯಾರು ದೊಡ್ಡ ಒತ್ತುವರಿದಾರಿದ್ದಾರೆ ಒತ್ತುವರಿ ತೆರವುಗೊಳಿಸಬೇಕು ಅಂತ ಹೇಳಿ ಸೂಚನೆ ಮಾಡಿದ್ದೇನೆ. ಭಾಳ ಕಡೆ ಭಾಳಷ್ಟು ಗೊಂದಲ ಇದೆ. ಅರಣ್ಯ ಮತ್ತು ಕಂದಾಯ ಇಲಾಖೆಯ ಜಂಟಿ ಸಮೀಕ್ಷೆ ಆಗಬೇಕು ಅನ್ನುವಂಥದ್ದು ಒತ್ತಾಯ ಇದೆ. ಹೀಗಾಗಿ ಆ ಜಂಟಿ ಸಮೀಕ್ಷೆ ಮಾಡುವಂಥದ್ದರ ಮುಖಾಂತರ ಗಡಿ ಗುರುತಿಸಿ ಇದು ಅರಣ್ಯ ಇಲಾಖೆ ಜಮೀನಿದೆಯಾ, ಪಟ್ಟಾ ಜಮೀನಿದೆಯಾ ಅಥವಾ ಕಂದಾಯ ಇಲಾಖೆ ಜಮೀನಿದೆಯಾ ಅಂತೇಳಿ ಅದನ್ನು ತೀರ್ಮಾನ ಮಾಡಿ ಜನರಿಗೆ ತೊಂದರೆ ಆಗದ ರೀತಿಯಲ್ಲಿ ಪಾರದರ್ಶಕವಾಗಿ ಅರಣ್ಯ ಇಲಾಖೆ ಜಮೀನಿದ್ದರೆ ವಿಶೇಷವಾಗಿ ಮೀಸಲು ಅರಣ್ಯ ಕ್ಷೇತ್ರ ಇತ್ತು ಅಂತೇಳಿದರೆ ಅದರಲ್ಲಿ ಯಾವುದೇ ರೀತಿಯ ಕಾಂಪ್ರಮೈಸ್ ಪ್ರಶ್ನೆ ಬರೋದಿಲ್ಲ, ಅದು ಮೀಸಲು ಅರಣ್ಯ ಅಂತೆ ಉಳೀತದೆ. ಅದನ್ನು ನಿರ್ದಾಕ್ಷಿಣ್ಯವಾಗಿ ಇವತ್ತು ಒತ್ತುವರಿದಾರರಿಗೆ ತೆರವುಗೊಳಿಸಿ ಇವತ್ತು ಅರಣ್ಯ ಇಲಾಖೆಗೆ ಮರುವಶಪಡಿಸ್ಕೊಳ್ಬೇಕು ಅನ್ನುವಂಥ ಸೂಚನೆಯನ್ನು ಕೊಟ್ಟಿದ್ದೇನೆ. ಎಲ್ಲಿ ಅರಣ್ಯ ಇಲಾಖೆ ಜಮೀನು ಇಲ್ಲ, ಆದರೆ ಅರಣ್ಯದ ವ್ಯಾಪ್ತಿಯಲ್ಲಿದೆ, ಉದಾಹರಣೆಗೆ ಈಗ ಅರಣ್ಯದ ವಶದಲ್ಲಿದೆ ಅಂಥದ್ದು ಕೆಲವೊಂದು ಪ್ರಕರಣಗಳಿದ್ದಾವೆ. ಕೆಲವೊಂದು ಖಾಸಗಿ ಏನು ಇವತ್ತು ಪಟ್ಟಾ ಜಮೀನಿದ್ದಂಥ ಮಾಲೀಕರಿದ್ದಾರೆ, ಅವರು ದೂರು ಕೊಡ್ತಾ ಇದ್ದಾರೆ, ಅರಣ್ಯದವರೇ ನಮ್ಮ ಜಮೀನಲ್ಲಿ ಬಂದಿದ್ದಾರೆ ಅನ್ನುವಂಥ ಪ್ರಕರಣಗಳು ಕೆಲವೊಂದಿದೆ. ಕಂದಾಯ ಇಲಾಖೆಯ ಜಮೀನು ಅರಣ್ಯ ಇಲಾಖೆಯ ಒಂದು ವಶದಲ್ಲಿರುವಂಥದ್ದು ಇದೆ.
ಹೀಗಾಗಿ ಇದ್ರ ಬಗ್ಗೆ ಇವತ್ತು ಭಾಳ ಸ್ಪಷ್ಟವಾಗಿ ಯಾರ ಜಮೀನಿದೆ ಅಂತೇಳಿ ನಾವು ಮಾಹಿತಿ ತೆಗೆದುಕೊಳ್ಬೇಕು ಅಂತ ಹೇಳಿದರೆ ಜಂಟಿ ಸಮೀಕ್ಷೆ ಅವಶ್ಯಕತೆ ಇದೆ. ಈಗಾಗಲೇ ಪ್ರಾರಂಭ ಆಗಿದೆ. ಆದಷ್ಟು ಶೀಘ್ರದಲ್ಲಿ ಅರಣ್ಯ ಮತ್ತು ಕಂದಾಯ ಇಲಾಖೆಯ ಅಧಿಕಾರಿಗಳಿಗೆ ರಾಜ್ಯದಾದ್ಯಂತ ನಾನು ಹೇಳಿದ್ದೇನೆ, ಎಲ್ಲೆಲ್ಲಿ ಬೇಡಿಕೆಗಳಿದ್ದಾವೆ, ಕೆಲವೊಂದು ಜಿಲ್ಲೆಗಳಲ್ಲಿ ಮಾತ್ರ ಇಂಥ ಸಮಸ್ಯೆಗಳಿದ್ದಾವೆ, ಅವೆಲ್ಲವನ್ನು ಬಗೆಹರಿಸಲಿಕ್ಕೆ ಜಂಟಿ ಸಮೀಕ್ಷೆ ಮಾಡಬೇಕು ಅನ್ನುವಂಥದ್ದು ಈಗಾಗಲೇ ಹೇಳಿದ್ದೇನೆ. ನಿನ್ನೆ ನಾನು ಸುಬ್ರಹ್ಮಣ್ಯದಲ್ಲಿರುವ ಸಾಲುಮರದ ತಿಮ್ಮಕ್ಕ ಸಸ್ಯೋದ್ಯಾನಕ್ಕೆ ಭೇಟಿ ನೀಡಿದ್ದೇನೆ. ಅಲ್ಲಿ ಹೋಗಿ ನಾನು ಪರಿಶೀಲನೆ ಮಾಡಿದ್ದೇನೆ. ಅಲ್ಲಿ ಕಾಡ್ಗಿಚ್ಚು ನಿಯಂತ್ರಿಸಲು ಬಳಸಲಾಗುವ ಅನೇಕ ವಿವಿಧ ವಿಧಾನಗಳ ಬಗ್ಗೆ ಇವತ್ತು ಯಾವ ರೀತಿಯಲ್ಲಿ ನಮ್ಮವರು ಮುಂಜಾಗ್ರತೆ ಕ್ರಮ ತೆಗೆದುಕೊಳ್ತಾರೆ. ಯಾಕೆಂದರೆ ಈಗ ಬೇಸಿಗೆ ಬಂತು, ಬೇಸಿಗೆಗಿಂತ ಪೂರ್ವದಲ್ಲೇ ಜಾನ್ವರಿಯಲ್ಲೇ ಕಾಡು ಉಳಿಸಬೇಕು ಅಂತೇಳಿದರೆ ಅದರ ಒಂದು ಮುಂಜಾಗ್ರತೆ ತೆಗೆದುಕೊಳ್ಳುವಂಥ ದೃಷ್ಟಿಯಿಂದ ಫೈರ್ ಲೈನ್ ತಯಾರು ಮಾಡುವಂಥದ್ದು, ಮತ್ತು ಅಗ್ನಿ ಅವಘಡಗಳಾಗದ ರೀತಿಯಲ್ಲಿ ನೋಡಿಕೊಳ್ಳುವಂಥದ್ದು, ಮತ್ತು ಅಗ್ನಿಶಾಮಕ ದಳದವರಿಗೂ ಎಚ್ಚರಿಕೆ ವಹಿಸುವಂಥ ರೀತಿಯಲ್ಲಿ ನಮ್ಮ ಅಧಿಕಾರಿಗಳಿಗೆ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ. ಅದನ್ನು ಖುದ್ದಾಗಿ ಹೋಗಿ ಇವತ್ತು ಒಂದು ಬೀದಿ ನಾಟಕವನ್ನು ಏರ್ಪಾಡು ಮಾಡಿದರು, ಮಕ್ಕಳೆಲ್ಲ ಅದರಲ್ಲಿ ಶಾಮೀಲಾಗಿದ್ದರು. ತಮ್ಮ ಮುಖಾಂತರ ನಾನು ವಿನಂತಿ ಮಾಡ್ತಾ ಇದ್ದೇನೆ, ಈ ಭಾಗದ ಜನರಿಗೆ ಯಾರು ಇವತ್ತು ಕಾಡು ಉಳಿಸಬೇಕು ಅಂತ ಹೇಳಿದರೆ ಉಡಾಫೆಯಾಗಿ ಹೋಗಿ ಬೆಂಕಿ ಹಚ್ಚುವಂಥದ್ದಾಗಲಿ ಮತ್ತೊಂದಾಗಲಿ ಮಾಡಲೇಬಾರ್ದು, ಅದು ಪಾಪದ ಕೆಲಸ. ಎಲ್ಲರೂ ಸೇರಿ ಇವತ್ತು ನಾವೆಲ್ಲ ಅರಣ್ಯ ಸಂರಕ್ಷಣೆ ಮಾಡುವಂಥದ್ದು, ಇವತ್ತು ಪಶು ಸಂಪತ್ತು, ನಮ್ಮ ಕಾಡು ಪ್ರಾಣಿಗಳ ಸಂರಕ್ಷಣೆ ಮಾಡುವಂಥದ್ದು, ಪರಿಸರ ಉಳಿಸುವಂಥ ಒಂದು ಕೆಲಸ ನಾವೆಲ್ಲ ಮಾಡಬೇಕಾಗಿದೆ ಅನ್ನುವಂಥ ಒಂದು ಮನವಿಯನ್ನು ತಮ್ಮ ಮುಖಾಂತರ ನಾನು ಸಲ್ಲಿಸ್ತಾ ಇದ್ದೇನೆ. ಇಲ್ಲಿ ಕರಾವಳಿ ಪತ್ರಕರ್ತ ನಿರತರ ಸಂಘದ ವತಿಯಿಂದ ಗ್ರಾಮ ವಾಸ್ತವ್ಯ ಮಾಡ್ತಾ ಇದ್ದಾರೆ. ನಾವು ನಿನ್ನೆ ಒಂದು ಗ್ರಾಮಕ್ಕೆ, ಕೊಲ್ಲಮಗ್ರು ಗ್ರಾಮಕ್ಕೆ ನಾನು ಹೋಗಿದ್ದೆ. ಅಲ್ಲಿ ಹೋಗಿನೂ ಅಲ್ಲಿನ ಏನು ಜನರ ಸಂಕಷ್ಟಗಳಿದ್ದಾವೆ, ಸಮಸ್ಯೆಗಳಿದ್ದಾವೆ, ಮೂಲಸೌಕರ್ಯದ ಕೊರತೆ ಇದೆ, ಅದ್ರ ಬಗ್ಗೆನೂ ಚರ್ಚೆ ಮಾಡಿದ್ದೇನೆ. ಅರಣ್ಯ ಇಲಾಖೆ ವ್ಯಾಪ್ತಿಯಲ್ಲಿ ಬರುವಂಥ ಸಮಸ್ಯೆಗಳು ಬಗೆಹರಿಸಲಿಕ್ಕೆ ನಾನು, ಯಾಕೆ 94C ಇದೆ, 94C ಮನೆ ಕಟ್ಕೊಂಡಿದ್ದಾರೆ, ಅವರಿಗೆ ನಾವು ಕಾಯ್ದೆ ಪ್ರಕಾರ ಅವರಿಗೆ ಅನುಮತಿ ಕೊಡಬೇಕಾಗ್ತದೆ. ಅದ್ರ ಜೊತೆಯಲ್ಲಿ ಅರಣ್ಯ ಇಲಾಖೆಯ ಸಂರಕ್ಷಣೆ ಕಾಯ್ದೆನೂ ಇದೆ, ಗೊಂದಲ ಇದೆ. ಹೀಗಾಗಿ ಇದೆಲ್ಲವನ್ನು ಸರಿಪಡಿಸಿ ಜನರಿಗೆ ತೊಂದರೆ ಆಗದ ರೀತಿಯಲ್ಲಿ ನೋಡಿಕೊಳ್ಳಬೇಕು ಅನ್ನುವಂಥದ್ದು, ಮತ್ತು ರಾಜ್ಯ ಸರ್ಕಾರದ ಕಾಯ್ದೆ ಇರ್ಬೋದು, ಕೇಂದ್ರದ ಕಾಯ್ದೆ ಇರ್ಬೋದು, ಕಾಯ್ದೆಗಳನ್ನು ಅನುಷ್ಠಾನ ಮಾಡಬೇಕು ಅಂತೇಳಿ ನಾನು ಅಧಿಕಾರಿಗಳಿಗೆ ಹೇಳಿದ್ದೇನೆ. ಎಲ್ಲ ಟ್ರೆಕ್ಕಿಂಗ್ ಸ್ಪಾಟ್ಸಲ್ಲಿ ಆನ್ಲೈನ್ ಮುಖಾಂತರ ಮಾಡಬೇಕು, ರೆಗ್ಯುಲೇಟ್ ಮಾಡಬೇಕು ಅನ್ನುವಂಥ ಒಂದು ಸೂಚನೆಯನ್ನು ಸರ್ಕಾರದ ವತಿಯಿಂದ ಕೊಟ್ಟಿದ್ದೇವೆ. ಆದಷ್ಟು ಬೇಗ ಒಂದು ಸಿಸ್ಟಮನ್ನು ಒಂದು ಪ್ಲೇಸಲ್ಲಿ ಮಾಡಿಬಿಟ್ಟು ಅದನ್ನು ಜಾರಿಗೆ ತರುವಂಥ ಕೆಲಸ ನಾವು ಮಾಡ್ತೇವೆ.
ಬಟ್ ಅದು ಇಶ್ಯೂ ಬಂದಿರೋದು ಈಗ ಚಾರಣಕ್ಕೆ ಹೋದವರು ಈಗ ಅದು ಪ್ಲಾಸ್ಟಿಕ್ ಇದನ್ನ ಈಗ ನಿಮ್ಮವರು ಅಲ್ಲಿ ಇದರಲ್ಲಿ ಮಾಡಿ
ಪ್ಲಾಸ್ಟಿಕ್ ಒಂದೇ ಅಂತಲ್ಲ, ಇವತ್ತು ನೋಡಿ ಏಕಾಏಕಿ ಸಾವಿರಾರು ಜನ ಹೋದರೆ ಇವತ್ತಲ್ಲಿ ಭಾಳ ಇಕ್ಕಟ್ಟಾದಂಥ ಒಂದು ಟ್ರೆಕ್ಕಿಂಗ್ ಒಂದು ರಸ್ತೆ ಇರುತ್ತೆ, ಪಥ ಇರುತ್ತೆ, ಅಲ್ಲಿ ತೊಂದರೆಗಳಾಗ್ತದೆ, ಕಮೋಷನ್ ಆಗುತ್ತೆ, ಇವೆಲ್ಲವೂ ಇದೆ. ಅದಕ್ಕೆ ಎಷ್ಟು ಕಿಲೋಮೀಟ್ರ್ ಇದೆ? ಫಾರ್ ಎಕ್ಸಾಂಪಲ್, ನಿಮ್ಮ ಏನು ಇವತ್ತು ಕುಮಾರ ಪರ್ವತ ಇದೆ. ಕುಮಾರ ಪರ್ವತದಲ್ಲಿ ಇಲ್ಲಿಂದ ಸೋಮವಾರಪೇಟೆಗೆ ಹೋಗಲಿಕ್ಕೆ ತಿಳಿರಿ ಒಂದು 20 ಕಿಲೋಮೀಟ್ರ್ ಇದೆ. ಎಲ್ಲಕ್ಕಿಂತ ಪೀಕ್ ಏನಿದೆ 1700 ಮೀಟ್ರ್ ಇರ್ಬೋದು ಅಲ್ವಾ? 12 ಕಿಲೋಮೀಟ್ರ್ ಇದೆ. ಅಲ್ಲಿ ಎಷ್ಟು ಮೀಟ್ರಿಗೆ ಎಷ್ಟು ಜನ ಹೋಗ್ಬೋದು ಅಂತೇಳಿ ಹೇಳಿ ಲೆಕ್ಕಾಚಾರ ಹಾಕಿ ನಾವು ಒಂದು ಸಲ ಬೆಳಿಗ್ಗೆಯವರು ಪ್ರಾರಂಭ ಮಾಡಿದರೆ ಎಷ್ಟು ಜನರಿಗೆ ಅವಕಾಶ ಕೊಡ್ಬೋದು ಅಂತ, 500 ಜನರಿಗೆ ಕೊಡ್ಬೋದಾ, 600 ಜನರಿಗೆ ಕೊಡ್ಬೋದಾ, 800 ಜನರಿಗೆ ಒಂದೇ ಸಲ 1200 ಜನರಿಗೆ, 1000, 2000, 2000 ಜನರಿಗೆ ಕೊಡಲಿಕ್ಕೆ ಆಗೋದಿಲ್ಲ. ಅದೆಲ್ಲವನ್ನು ಈಗ ಅಧ್ಯಯನ ಮಾಡಿ, ಹಿಂದೆ ಭಾಳ ಕಡಿಮೆ ಜನ ಬರ್ತಾಯಿದ್ರು, ಈಗ ಜಾಸ್ತಿ ಜನ ಬರ್ತಾ ಇದ್ದಾರೆ, ಪ್ರಚಾರ ಜಾಸ್ತಿ ಆಗಿದೆ. ಅದನ್ನು ರೆಗ್ಯುಲೇಟ್ ಮಾಡಲಿಕ್ಕೆ ಸ್ಟ್ರೀಮ್ಲೈನ್ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೇವೆ.
ಬ್ಯಾಂಗ್ಳೂರ್ನಿಂದ ಟ್ರಾವೆಲ್ ಆಪರೇಟರ್ಸ್ ಬಸ್ಸಸ್ ಅನ್ನ ಕಳಿಸ್ತಾ ಇದ್ದಾರೆ ಕುಮಾರ ಪರ್ವತಕ್ಕೆ. ಸೊ ಇದನ್ನ ನಿಲ್ಲಿಸಲಿಕ್ಕೆ ಏನಾದ್ರು ಯೋಚನೆ ಮಾಡ್ತೀರಾ?
ನೋಡಿ, ಬಸ್ ಇಲ್ಲಿಗೆ ಬರಲಿ, ಬಸ್ಸಿನಲ್ಲಿ ಜನ ಬರಲಿ, ಬೇಡ ಅಂತ ಹೇಳಿಕ್ಕಾಗಲ್ಲ.
ಕಂಟ್ರೋಲೇ ಇಲ್ಲ.
ಜನ ಬರಲಿ, ಆದರೆ ಈಗ ನಾವು ಆನ್ಲೈನ್ ಮಾಡಿದೀವಿ ಅಂದರೆ ಯಾರಿಗೆ ನಾವು ಇವತ್ತು ಪಾಸಸ್ ಕೊಡ್ತೀವಿ, ಪಾಸಸ್ ಒಂದು ದಿವಸಕ್ಕೆ ಉದಾಹರಣೆಗೆ ತಿಳ್ಕೊಳ್ಳಿ, ನಾವು 500 ಜನರಿಗೆ ಒಂದು ಮಿತಿ ಹಾಕ್ತೀವಿ. 500 ಜನರಿಗೆ ಮಾತ್ರ ಡೈನಮಿಕ್ ಆಗಿ ನಾವು ಎಷ್ಟು ಚಾರ್ಜಸ್ ಮಾಡಬೇಕು ಅಂತ ತೀರ್ಮಾನ ಮಾಡ್ತೀವಿ. 100ಗೆ ಎಷ್ಟು, 200ಗೆ, 300ಗೆ, 400ಗೆ, ಕೊನೆಗೆ 500ಗೆ. 500 ಮೀರುವಂತಿಲ್ಲ. 500 ಇಟ್ಕೊಳ್ಬೋದು, 800 ಇಟ್ಕೊಳ್ಬೋದು, ಬೇಸ್ಡ್ ಆನ್ the report. ಅರ್ಥ ಆಯ್ತಾ? ಅದಕ್ಕೆ ಅವ್ರಿಗೆ ಗೊತ್ತಾಗುತ್ತೆ. ಆನ್ಲೈನ್ ಮೇಲೆ ಅವರು ಬುಕ್ ಮಾಡ್ತಾರೆ. ಬುಕ್ ಮಾಡಿದ ಮೇಲೆ ಎಷ್ಟು ಜನರಿಗೆ ಪಾಸಸ್ ಕೊಡ್ತೀವಿ ಅಷ್ಟು ಜನ ಮಾತ್ರ ಬರ್ತಾರೆ, ಬೇರೆ ಯಾರು ಬರಲಿಕ್ಕೆ ಅವಕಾಶನೇ ಇಲ್ಲಲ್ಲ. ಚೆಕ್ ಪೋಸ್ಟ್ ಮಾಡ್ತೀವಿ.
ಸಮಸ್ಯೆ ಆಗಿರೋದು.